ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಜ್ಯೋತಿ ಅವರು ಆಯ್ಕೆಯಾಗಿದ್ದಾರೆ.
ಜ್ಯೋತಿ.
ಎಂ ಒಮ್ಮತದಿಂದ ಆಯ್ಕೆಯಾದ ಇಲ್ಲಿ ಏನು ಪೈಪೋಟಿ ಏನಿಲ್ಲ. ಒಮ್ಮತದಿಂದ ಅವರು ತೀರ್ಮಾನ ಮಾಡ್ಕೊಂಡಿದ್ದಾರೆ, ಅದರಂತೆ ಇವತ್ತು ಆಯ್ಕೆಯಾಗಿದ್ದಾರೆ. ತುಂಬ ಸಂತೋಷ. ಯಾವ ಎಲ್ಲರೂ ಒಗ್ಗಟ್ಟಾಗಿ ಆಯ್ಕೆಯಾಗಿರೋದು ಸಂತೋಷ.
ನಡೆಸಿದಂತೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ರೇಣುಕಾ ಮತ್ತು ಜ್ಯೋತಿ ಅವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಒಪ್ಪಂದದಂತೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡ್ಕೊಂಡಿದ್ದಾರೆ. ಇವರು ಇಲ್ಲಿ ಈ ಪಂಚಾಯತಿನಲ್ಲಿ ಏನಂತಂದರೆ ಯಾವತ್ತೂ ಒಗ್ಗಟ್ಟಾಗಿ ಇರ್ತಾರೆ ಮತ್ತು ಅಭಿವೃದ್ಧಿ ಕಡೆ ಬಲವಾಗಿ ನಿಂತ್ಕೋತಾರೆ. ಇವರೆಲ್ಲ ತುಂಬ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಬಂದಾಗಲೂ ಕೂಡ ಇವರೆಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಈ ಭಾಗದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಿದೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಪಂಚಾಯತಿನಲ್ಲಿ. ಈ ಒಂದು ಪಂಚಾಯತ್ ವ್ಯವಸ್ಥೆ ಬಂದ ಮೇಲೆ ನಿಜವಾಗ್ಲೂ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಒಳ್ಳೊಳ್ಳೆ ಕೆಲಸ ಆಗಿದೆ. ಪಂಚಾಯತ್ ರಾಜ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅದರಿಂದ ಇವ್ರುಗಳು ನಮ್ಮ ಅದರಲ್ಲೂ ಮಹಿಳೆಯರು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಏನು ನಾವು ಮಹಿಳೆಯರಿದ್ದೀವಿ, ಎಲ್ಲರೂ ಕೂಡ ಅವರವರ ಏನು ಭಾಗಕ್ಕೆ ಬಂದಂಥ ಕೆಲಸಗಳನ್ನ ಅವರವರ ಬೀದಿಯಲ್ಲಿರ್ಬೋದು, ಅವರ ಜನಗಳಿಗಿರ್ಬೋದು, ಒಳ್ಳೊಳ್ಳೆ ಹೆಸರು ತಗೊಂಡು ಒಳ್ಳೆ ಕೆಲಸ ಮಾಡಿ.
ಹಾರೈಸೋದಕ್ಕೆ ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ನಮ್ಮ ಎಸ್ ಸಿ ಮಹದೇವಪ್ಪ ಸಾಹೇಬರು, ಎಂ ಪಿ ಅವರಾದ ಸುನಿಲ್ ಬೋಸ್ರವರು, ಅವರ ಸಪೋರ್ಟಿಂದ ಸ್ವಲ್ಪ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ಮಾಡಲಿ ಅಂತ ನಾನು ಹಾರೈಸ್ತೀನಿ.